ಹಾಂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೇನೆ. ನಾನು ನಿಮ್ಮ ಪ್ರೀತಿಯ Indu. Welcome to Indu Kannada vlog. ಇವತ್ತಿನ ವ್ಲಾಗಲ್ಲಿ ನಾನು ಕ್ಲೀನಿಂಗ್ ಕ್ಲೀನಿಂಗ್ದ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಹೇಗೆ ಮನೆಯನ್ನು ನೀಟಾಗಿ ಇಟ್ಕೊತಿದ್ದೀನಿ, ಯಾಕೆ ಯಾವ ರೀತಿ ಕ್ಲೀನ್ ಮಾಡ್ತಿದ್ದೀನಿ, ಕ್ಲೀನಿಂಗಿಗೆ ಟೈಮ್ ಹೆಂಗೆ ಮ್ಯಾನೇಜ್ ಮಾಡ್ಕೊತೀನಿ, ಮಕ್ಕಳನ್ನ ಹಿಡ್ಕೊಂಡು ಯಾವ ಥರ ಕ್ಲೀನ್ ಮಾಡ್ಕೋಬೇಕು ಅಂತಂದು ನಾನು ಡೈಲಿ ಪ್ರತಿ ದಿವಸ ಏನು ಕ್ಲೀನ್ ಮಾಡ್ತಿದ್ದೀನಿ ಅಂತ, ಕ್ಲೀನ್ ಮಾಡ್ಕೊತೀನಿ ಮನೇನ ಅಂತ ನಿಮ್ಗೆ ಹೇಳ್ತೀನಿ. ಇವತ್ತು ಅವರಿಬ್ಬರು ಬೆಳಗ್ಗೆ ಸ್ಕೂಲ್ಗೆ ಹೋಗಿದ್ದಾರೆ. ಅಡುಗೆದೆಲ್ಲ ಮುಗಿಸಿ ನಾನು ಪಾತ್ರೆ ಸ್ವಲ್ಪ ಇದೆ, ಪಾತ್ರೆ ತೊಳ್ಕೊಬೇಕು. ಬಟ್ ಇವನು ಬೇರೆ ಇದ್ನಲ್ಲ, ಹಂಗಾಗಿ ಇವನ ಜೊತೆಗೆ ಒಂದು ಸತಿ ನಾನು ನೆಲ ಒರೆಸ್ಬಿಟ್ಟು ಆಮೇಲೆ ಪಾತ್ರೆ ತೊಳ್ಕೊಂಡು ಆಮೇಲೆ ನೆಲ ಒರೆಸ್ಕೊತೀನಿ. ಇವತ್ತು ಇವನ್ನೆಲ್ಲ ಇದ್ನಲ್ಲ, ಹಂಗಾಗಿ ನೆಲ ಒರೆಸ್ಕೊಂಡ್ಮೇಲೆ ಇವ್ನು ತುಳಿದಾಡ್ತಾನೆ ಅಂತಂದು ಹೇಳ್ಬಿಟ್ಟು ಫಸ್ಟ್ ಎಲ್ಲ ಕೊಡ್ಕೊಂಡು ನಾ ಸೊ ಬೆಳಗ್ಗೆನೆಲ್ಲ ಕಸ ಹೊಡೆದಿದ್ದೀನಿ. ಸೋಫಾ ಎಲ್ಲ ಕೊಡ್ಕೊಂಡು ಎಲ್ಲ ನೀಟ್ ಮಾಡಿಕೊಂಡು ಆಮೇಲೆ ಕೊಲ್ಲಿನಿಂದ ಎಲ್ಲ ಒರೆಸ್ಬಿಟ್ಟು ಆಮೇಲೆ ಪಾತ್ರೆ ತೊಳ್ಕೊಂಡು ಆಮೇಲೆ ಇದನ್ನೆಲ್ಲ ಒರೆಸಿ ಅಡುಗೆ ಮನೆಯನ್ನು ಕ್ಲೀನ್ ಮಾಡಬೇಕು ಅಂತ ಇದ್ದೀನಿ. ಮನೆ ಕ್ಲೀನಾಗಿದ್ದರೆ ಮನಸ್ಸು ಕೂಡ ಕ್ಲೀನಾಗಿ ಸ್ವಚ್ಛವಾಗಿರುತ್ತೆ, ಶಾಂತವಾಗಿರುತ್ತೆ. ಮನೆ ಗಜಿಬಿಜಿ ಅನ್ನಂಗೆ ಅಲ್ಲೇದಲ್ಲೇ ಆ ಸಾಮಾನು ಅಲ್ಲೇ ಇದ್ದು ಈ ಸಾಮಾನು ಇಲ್ಲೇ ಇದ್ದು ಕ್ಲೀನ್ ಆಗಿರಲಿಲ್ಲ ಅಂತಂದರೆ ಮನಸ್ಸಿಗೆ ಏನೋ ಒಂಥರ ಅಯ್ಯೋ ಅದು ಕ್ಲೀನ್ ಮಾಡಬೇಕು, ಇದು ನೀಟ್ ಮಾಡಬೇಕು ಅಂತ ಸಮಾಧಾನ ಇರಲ್ಲ, ಏನೇ ಇಲ್ಲ. ಒಂಥರ ದರಿದ್ರ ಅಂತ ಹೇಳ್ತೀವಲ್ಲ, ಆ ಥರ ಇರ್ಬಿಡುತ್ತೆ. ಒಂಥರ ಸೋಮಾರಿ ಕೂಡ ಆಗಿಬಿಡ್ತೀವಿ. ಮನೆ ಕ್ಲೀನಾಗಿ ಇದು ನಮ್ಮ ಮನೆ ಅಲ್ವ, ನಮ್ಮ ಮನೇನ ನಾವು ಕ್ಲೀನಾಗಿ ಇಟ್ಕೊಂಡ್ರೆ ಮನಸ್ಸು ಕೂಡ ಯಾವುದಕ್ಕೂ ಆಗಲಿ ಒಂಥರ ಉಲ್ಲಾಸವಾಗಿರುತ್ತೆ. ಏನೇ ಕೆಲಸ ಮಾಡೋಕ್ಕೂ ಖುಷಿ ಖುಷಿಯಿಂದ ಇರ್ತೀವಿ, ಶಾಂತವಾಗಿರ್ತೀವಿ. ಈಗ ಕೆಲವೊಂದು ಸತಿ ಅತಿಥಿಗಳು ಮನೆಗೆ ಇನ್ವಿಟೇಷನ್ ಕೊಡೋಕೆ ಬಂದಿರ್ತಾರೆ, ಫಂಕ್ಷನ್ನಿಗೆ ಬಂದಿರ್ತ ಫಂಕ್ಷನಿಗೆ ಇನ್ವೈಟ್ ಮಾಡೋಕೆ ಬಂದಿರ್ತಾರೆ, ಅಚಾನಕ್ಕಾಗಿ ಏನಕ್ಕಾರ ಬಂದಿರ್ತಾರೆ. ಆವಾಗ ಮನೆ ಕ್ಲೀನ್ ಇರಲಿಲ್ಲ ಅಂದರೆ ಅಯ್ಯೋ ಇವತ್ತೇ ನಾನು ಕ್ಲೀನ್ ಮಾಡಿರಲಿಲ್ಲ, ಇವತ್ತೇ ಬರಬೇಕಲ್ಲ ಇವರು ಅಂತ. ಅಕಸ್ಮಾತ್ ನಾವು ಯಾವತ್ತಾದರೂ ಒಂದು ದಿವಸ ಬಿಡು ಆಮೇಲೆ ಮಾಡೋಣ ಅಂತ ಬಿಟ್ಟಿರ್ತೀವಿ. ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ ಯಾರಾದರೂ ಅವತ್ತೇ ಬಂದಿರ್ತಾರೆ. ಹಳ್ಳಿಗಳಲ್ಲಂತೂ, ಸಿಟಿಗಳಲ್ಲಾದರೆ ಅಪರೂಪಕ್ಕಾಗಿರ್ಬೋದು, ಬಟ್ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಯಾರಾದರೂ ಮನೆಗೆ ಬಂದೇ ಬಂದಿರ್ತಾರೆ. ಅಟ್ಲೀಸ್ಟು ಅಕ್ಕಪಕ್ಕದ ಮನೆಯವರು ಮಾತಾಡ್ಸೋಕ್ಕಾಗಿರ್ಬೋದು, ಏನಾರ ಕೇಳೋಕ್ಕಾಗಿರ್ಬೋದು ಇರ್ಬೋದು, ಯಾವುದಕ್ಕಾಗಲಿ ಬಂದೇ ಬಂದಿರ್ತಾರೆ. ಹಂಗಾಗಿ ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ ಅಲ್ಲ, ನಮ್ಮ ಮನೇನ ನಾವು ಕ್ಲೀನಾಗಿ ಇಟ್ಕೊಂಡ್ರೆ ನಮಗೂ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ, ಎಷ್ಟು ನೀಟಾಗಿದೆ ಅಲ್ಲ ಮನೆ ಅಂತಂದು. ಮನೆ ಆಗಲಿ ನಮ್ಮ ವಸ್ತುಗಳಾಗಲಿ ಎಲ್ಲವೂ ಕ್ಲೀನವಾಗಿದ್ದರೆ ಒಂಥರ ಸ್ವಚ್ಛವಾಗಿರೋ ಮನೆ ಒಂದು ಕನ್ನಡಿ ಇದ್ದಂಗೆ.
ಹಿಂದಿನ ಕಾಲದಿಂದ ಹೇಳಿದ್ದಾರೆ, ಮನೆ ಸ್ವಚ್ಛವಾಗಿದ್ದರೆ ಲಕ್ಷ್ಮಿ ತಾನಾಗೆ ಒಲಿದು ಬರುತ್ತಾಳೆ ಅಂತಂದೇಳಿ. ಮನೆ ಬೆಳಗ್ಗೆನೇ ಮನೆ ಸಾರಿಸಿ ಗುಡಿಸಿ ರಂಗೋಲಿ ಇಟ್ಟು ಬಾಗಿಲು ಪೂಜೆ ಮಾಡಿದರೆ ಯಾರ ಮನೆ ನೀಟಾಗಿರುತ್ತೋ ಕ್ಲೀನಾಗಿರುತ್ತೋ ಲಕ್ಷ್ಮಿ ಅಲ್ಲಿ ಬರ್ತಾಳೆ. ಲಕ್ಷ್ಮಿ ಆಗಿರ್ಬೋದು, ಸರಸ್ವತಿ ಆಗಿರ್ಬೋದು, ಅವ್ರು ಬರ್ತಾರೆ. ಯಾರ ಮನೆ ಗಲೀಜಾಗಿರುತ್ತೋ, ದರಿದ್ರದಿಂದ ಕೂಡಿರುತ್ತೋ ಆ ಮನೆಗೆ ಯಾವತ್ತೂ ಲಕ್ಷ್ಮಿ ಬರೋದಿಲ್ಲ, ಬಂದ್ರೂ ತುಂಬ ದಿವಸ ಇರಲ್ಲ ಅಂತಂದು ಹೇಳ್ತಾರೆ. ನಾನು ಮದುವೆಯಾಗಿ ಬಂದಾಗ ಹೊಸದ್ರಲ್ಲಿ ಆಮೇಲೆ ಮಾಡಿದ್ರೆ ಆಯ್ತು ಬಿಡು ಅಂತ ಒಂದು ಕೆಲಸ ಮಾಡೋದು, ಕುತ್ಕೊಳೋದು, ಒಂದು ಕೆಲಸ ಮಾಡೋದು, ಫೋನ್ ನೋಡೋದು, ಒಂದು ಕೆಲಸ ಮಾಡೋದು, ಟಿ ವಿ ನೋಡೋದು, ಈ ಥರ ಮಾಡ್ತಿದ್ದೆ. ಬಟ್ ಇಲ್ಲಿ ಅಮ್ಮ ಇದ್ದಾರಲ್ಲ, ಅಂದರೆ ನಮ್ಮತ್ತೆ, ಅವರು ಒಂದು ಬೆಳಗ್ಗೆ ಎದ್ದಾಗಿಂದ ಕಂಟಿನ್ಯೂಸ್ ಆಗಿ ಒಂದಾದ ನಂತರ ಒಂದು, ಒಂದಾದ ಅಂತ ಕೆಲಸ ಮಾಡಿ ಆಮೇಲೆ ಅವರು ರೆಸ್ಟ್ ಮಾಡ್ತಿದ್ದರು. ಅದರಿಂದ ಮನೆ ಕ್ಲೀನ್ ಅಂತ ಅನಿಸ್ತಿತ್ತು. ನಾನು ಆಮೇಲೆ ಕಡೆ ಬರ್ತಾ ಬರ್ತಾ ಏನಪ್ಪ ಇವರು ನಾನ್ ಸ್ಟಾಪ್ ಕೆಲಸ ಮಾಡ್ತಿರ್ತಾರೆ, ಸ್ವಲ್ಪನೂ ಕುತ್ಕೊಳಂಗಿಲ್ಲ ನಿಂತ್ಕೊಳಂಗಿಲ್ಲ ಅಂತ ಅನಿಸ್ತಿತ್ತು ಫಸ್ಟ್ ಫಸ್ಟಿಗೆ. ಆಮೇಲೆ ಅವ್ರು ನೋಡ್ತಾ ನೋಡ್ತಾ ನಾನು ಕಲ್ತ್ಕೊಂಡೆ, ಓ ಈ ಥರ ಎಲ್ಲ ಮನೆ ನೀಟಾಗಿದ್ದರೆ ಆಮೇಲೆ ಎಲ್ಲ ಕೆಲಸ ಮಾಡಿಬಿಟ್ಟು ಆಮೇಲೆ ರೆಸ್ಟ್ ಮಾಡ್ಬೋದು, ಇನ್ನೂ ಸ್ವಲ್ಪ ನಮಗೇನಾರು ಬೇಕಾದರೆ ಹೋಗ್ಬೋದು. ಕೆಲವೊಂದು ಸತಿ ಅರ್ಜೆಂಟಾಗಿ ಎಲ್ಲಾರ ಹೋಗ್ಬೇಕಾಗಿ ಬಂದುಬಿಡುತ್ತೆ, ಆವಾಗ ಅಯ್ಯೋ ಮುಂಚೆ ಈ ಕೆಲಸ ಮುಗಿಸ್ಬಿಟ್ಟಿದ್ರೆ ನಾವು ಬೇಗ ಹೋಗ್ಬೋದಾಗಿತ್ತಲ್ಲ ಅಂತ ಅನಿಸುತ್ತೆ. ನಾನು ಆಲ್ಮೋಸ್ಟ್ ಆಲ್ ಬೆಳಗ್ಗೆ ಎದ್ದಾಗಿಂದ ಬೆಳಗ್ಗೆ ಎಲ್ಲ ಸಾರಿಸಿ ಗುಡಿಸಿ ಒರೆಸಿ ಅಡುಗೆ ಮಾಡಿ ಆಮೇಲೆ ಅವ್ರನ್ನೆಲ್ಲ ಅಮ್ಮ ಸ್ನಾನ ಮಾಡಿಸ್ತಾರೆ. ಅಮ್ಮ ಸ್ನಾನ ಮಾಡಿಸಿದ ಮೇಲೆ ಅವ್ರಿಗೆ ಊಟ ಮಾಡಿಸಿ ಬಾಕ್ಸಿಗೆ ಹಾಕಿ ಅವ್ರನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಾದ್ಮೇಲೆ ಆಮೇಲೆ ನಾವು ಊಟ ಮಾಡ್ತೀವಿ. ನಾವು ಊಟ ಮಾಡಿಬಿಟ್ಟು ಆಮೇಲೆ ನೆಲ ಒರೆಸ್ಕೊಳೋದಾಗಿರ್ಬೋದು, ಪಾತ್ರೆ ತೊಳೆಯೋದಾಗಿರ್ಬೋದು, ಇನ್ನೆಲ್ಲ ಕ್ಲೀನಿಂಗ್ ಕೆಲಸಗಳನ್ನ ಮುಗಿಸ್ಕೊತೀವಿ. ಇನ್ನೆಲ್ಲ ಕ್ಲೀನಿಂಗ್ ಕೆಲಸ ಮುಗಿಸು ಬಟ್ಟೆ ತೊಳೆಯೋದು. ನಮ್ಮ ಮನೆಯಲ್ಲಿ ಇಲ್ಲಿ ಒಂದು ದಿವಸ ಪ್ರತಿ ದಿವಸ ಸಿಂಕ್ ಆಗಿರ್ಬೋದು, ಬಾತ್ರೂಮ್ ಆಗಿರ್ಬೋದು, ವಾಶ್ರೂಮ್ ಆಗಿರ್ಬೋದು, ಟಾಯ್ಲೆಟ್ ರೂಮ್ ಆಗಿರ್ಬೋದು, ಒಂದು ದಿವಸನೂ ನೆಲ ಒರೆಸೋದು ಬಿಟ್ಟಿಲ್ಲ. ಒಂದು ದಿವಸ ಇವನ್ನೆಲ್ಲ ಕ್ಲೀನ್ ಮಾಡೋದು ನಾವು ಬಿಟ್ಟಿಲ್ಲ. ಪ್ರತಿ ದಿವಸ ಏನಾದ್ರು ಎಲ್ಗಾರು ಹೋಗೋ ಪ್ರೋಗ್ರಾಮ್ ಇತ್ತು, ಎಂಟು ಗಂಟೆಗೆ ಹೋಗೋ ಪ್ರೋಗ್ರಾಮ್ ಇತ್ತು ಅಂದ್ರೂ ಅಷ್ಟು ಗಂಟೆಗೆ ಎಲ್ಲದನ್ನೂ ತೊಳೆದು ಒರೆಸ್ಬಿಟ್ಟೆ ಹೋಗೋದು. ಇಲ್ಲ ನಾವು ಬೆಳಗ್ಗೆ ಮುಂಚೆ ನಾಲ್ಕು ಗಂಟೆಗೆ ಹೋಗ್ತೀವಿ ಅಂತಂದರೆ ಎರಡು ಗಂಟೆ ಒಂದು ಗಂಟೆಗೆ ಎದ್ದು ಎಲ್ಲ ಕ್ಲೀನ್ ಮಾಡಿಯೇ ಇಲ್ಲಿ ಹೋಗೋದು. ಹಂಗಾಗಿ ಇದೇ ಅಭ್ಯಾಸ ಬಂದಿದೆ. ಒಂಥರ ಒಳ್ಳೆಯ ಅಭ್ಯಾಸ. ಇದರಿಂದ ಒಳ್ಳೆ ಕೆಲವೊಂದು ಒಳ್ಳೆಯ ಅಭ್ಯಾಸಗಳು ನಮ್ಮ ಜೀವನನ ಬದಲಿಸ್ತೇವೆ ಅಂತಂದು ಹೇಳ್ಬೋದು. ನಾವೆಷ್ಟು ಆ್ಯಕ್ಟಿವ್ ಆಗಿರ್ತೀವಿ ಕೆಲವೊಂದು ಯೋಚನೆಗಳಿಂದ. ಈಗ ಸುಮ್ಮನೆ ಕೂತ್ಕೊಳ್ಳೋದ್ರಿಂದ ಟೈಮ್ ಪಾಸ್ ಆಗುತ್ತೆ, ಆಮೇಲೆ ಬೇಡವಾದ ಯೋಚನೆಗಳು ಬರ್ತವೆ. ಹಂಗಾಗಿ ಪ್ರತಿ ದಿವಸ ನಮ್ಮ ಕೆಲಸ ನಾವು ಮಾಡ್ಕೊತ ಸ್ಟೆಪ್ ಬೈ ಸ್ಟೆಪ್ ಹೋದರೆ ಕೆಲವೊಂದು ಯೋಚನೆಗಳಿಂದ, ಬೇಡವಾದ ಯೋಚನೆಗಳಿಂದ, ಆಲೋಚನೆಗಳಿಂದ, ಕೆಟ್ಟ ಕೆಟ್ಟ ವಿಚಾರಗಳಿಂದ, ಗೊಂದಲಗಳಿಂದ ದೂರ ಇರ್ಬೋದು. ಆಮೇಲೆ ನಮ್ಮನೆ ನಾವು ಕ್ಲೀನಾಗಿಟ್ಟರೆ ನೋಡೋಕ್ಕೂ ಒಂಥರ ಎಷ್ಟು ಖುಷಿ ಅನಿಸುತ್ತೆ. ಒಂದು ಮನೆ ಅಂದಮೇಲೆ ನೀಟಾಗಿ ಅಚ್ಚುಕಟ್ಟಾಗಿ ಇದ್ರೇ ಅಲ್ವಾ ಚೆನ್ನಾಗಂತ ಅನಿಸೋದು. ಈಗ ಮನೇಲಿ ಎಲ್ಲಿ ಬೇಕೋ ಅಲ್ಲೇ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿ ಆಗಿದ್ವಿ, ಇದೇನಪ್ಪ ಮನೆ ಇವ್ರು ಇಷ್ಟು ಗಲೀಜು ಗಲೀಜಾಗಿ ಇಟ್ಕೊಂಡಿರ್ತಾರೆ, ಇವ್ರ ಮನೆಯೇ ಹಿಂಗೆ ಇಟ್ಕೊಂಡಿರ್ಬೇಕಾದ್ರೆ ಇವ್ರು ಇನ್ನು ಹೆಂಗಿರಬೇಡ ಅಂತ ಹೇಳ್ತೀವಿ. ಮನೆ ಅದೇ ಎಷ್ಟು ನೀಟಾಗಿದ್ದರೆ ನಮಗೂ ಎಷ್ಟು ಖುಷಿ ಆಗುತ್ತೆ ಅಲ್ವಾ ಮನೆ ನೀಟಾಗಿದ್ದರೆ. ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ, ಏನಾರ ಹೊಸ್ದಾಗಿ ಏನಾರ ತರಬೇಕು, ನಮ್ಮ ಮನೆಯೂ ಡೆಕೋರೇಷನ್ ಆಗಿರಬೇಕು, ಡೆಕೋರೇಟಿವ್ ಇದರಿಂದ ಇರಬೇಕು ಅಂತ ಎಷ್ಟು ಖುಷಿ ಅನಿಸುತ್ತೆ. ಬಂದವ್ರಿಗೂ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರಲ್ಲಪ್ಪ ಇವ್ರ ಮನೇನ, ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ಈಗ ಮಕ್ಕಳಿದ್ರೂ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಈಗ ನಮ್ಮನ್ನೇ ಆಗಲಿ ನಮ್ಮನ್ನು ನೋಡಿ ನಮ್ಮ ಮಕ್ಳುಗಳು ಕಲಿತವೆ. ನಾವೇ ನಮ್ಮ ಮನೆ ನೀಟಾಗಿ ಇಟ್ಕೊಂಡಿಲ್ಲ ಅಂದ್ರೆ ಅವ್ರು ನಮ್ಮ ನಾವು ಯಾವ ರೀತಿ ಇರ್ತೀವೋ ನಮ್ಮನ್ನು ನೋಡಿ ಬೆಳೀತಾರೆ ಅವರು. ನಾವು ನೀಟಾಗಿದ್ದರೆ ನಮ್ಮ ಇಷ್ಟು ನೀಟಾಗಿರ್ ಇರ್ತಾರೆ, ನಾವು ಹಂಗೆ ನೀಟಾಗಿರಬೇಕು ಅಂತಂದು ಚಿಕ್ಕ ಸಣ್ಣ ಪುಟ್ಟ ಆಗಲಿ ಅವ್ರಿಗೆ ನೋಡ್ಕೊತ ನೋಡ್ಕೊತ ಕಲಿಯೋದ್ರಿಂದ ಇವಾಗೇನೋ ಚಿಕ್ಕವ್ರು ಅಬ್ಸರ್ವ್ ಮಾಡ್ತಿರ್ತಾರೆ, ದೊಡ್ಡವ್ರು ಆಗ್ತಾ ಆಗ್ತಾ ಅವ್ರಿಗೆ ಗೊತ್ತಾಗುತ್ತೆ, ಓ ಈ ಥರ ಕೆಲಸ ಮಾಡಬೇಕು, ಈ ಥರ ನೀಟಾಗಿರಬೇಕು, ಕ್ಲೀನಾಗಿರಬೇಕು ಅಂತಂದು. ಆಮೇಲೆ ಕೆಲವೊಂದು ಸತಿ ಎಲ್ಲ ನಮ್ಮ ಕ್ಲೀನಿಂಗ್ನಲ್ಲಿ ನಮ್ಮ ಮಕ್ಕಳನ್ನು ಇನ್ವಾಲ್ವ್ಮೆಂಟ್ ಮಾಡ್ಕೋಬೇಕು ಅಂತ ಅಂತೀನಿ. ನಾನು ರಾತ್ರಿ ಪಾತ್ರೆ ತೊಳಿಬೇಕಾದ್ರೆ ನನ್ನ ಮಗಳನ್ನ ಅವ್ಳಿಗೆ ಗೊತ್ತಾಗುತ್ತೋ ಇಲ್ಲೋ, ಕೆಲವೊಂದು ಗೊತ್ತಾಗಲ್ಲ, ಕೆಲವೊಂದು ಗೊತ್ತಾಗುತ್ತೆ. ಆಲ್ಮೋಸ್ಟ್ ಆಲು ಎಲ್ಲೋ ಒಂದೆರಡು ಸಾಮಾನು ಬಿಟ್ಟು ಇನ್ನೆಲ್ಲ ಸಾಮಾನುಗಳ್ನ ಆ ಜಾಗಕ್ಕೆ ಇಡ್ತಾರೆ. ನನ್ನ ಮಗ ಟಾಯ್ಲೆಟ್ ಮಾಡಿದ್ರೆ ಅವ್ನ ಕೈಯಲ್ಲಿ ಚಡ್ಡಿ ಕೊಟ್ಟರೆ ಅವ್ನು ಸೀದಾ ತಗೊಂಡೋಗಿ ನಾವು ಒಂದು ಬಕೆಟ್ ಮಾಡಿದೀವಲ್ಲ ಆ ಬಕೆಟಿಗೆ ಹಾಕ್ತಾರೆ. ಆಮೇಲೆ ಅವ್ರ ಬುಕ್ಕುಗಳ್ನ ಅವ್ರು ನೀಟಾಗಿ ಇಟ್ಕೊಳ್ಳೋದು, ಅವರು ಊಟದ ಬ್ಯಾಗ್ಸು, ಶೂಸು, ಅವ್ರವ್ರ ಡ್ರೆಸ್ಗಳು, ಯೂನಿಫಾರಮ್ಗಳು ಎಲ್ಲ ನೀಟಾಗಿ ಇಟ್ಕೊಳೋದು ಅವ್ರಿಗೂ ಒಂದು ಕಲಿಸ್ಬೇಕಾಗುತ್ತೆ ಇವನ್ನೆಲ್ಲ. ನಾವು ಬಟ್ಟೆ ತಗೊಂಬಂದರೆ ಅವ್ರಿಗೆ ನೀಟಾಗಿ ಫೋಲ್ಡಿಂಗ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಈ ಥರ ಮಡಚಬೇಕು, ಈ ಥರ ಇಡಬೇಕು ಅಂತಂದು ಹೇಳೋದ್ರಿಂದ ಅವರು ಈ ಥರ ಎಲ್ಲ ಇಡಬೇಕು, ಆ ಸ್ಥಳಕ್ಕೆ ಬಟ್ಟೆನ ಮಡಚಿಬಿಟ್ಟು ಆ ಸ್ಥಳಕ್ಕೆ ಅವಿಟ್ಟರೆ ಬೇಗ ಸಿಗ್ತವೆ ನಮಗೆ ಅಂತಂದೇಳಿ ನೋಡ್ತಾರೆ. ಎಲ್ಲರೂ ಹೇಳ್ದಂಗೆ ಹಿಂದಿನ ಕಾಲದಿಂದನೂ ಮಕ್ಕಳುಗಳಿಗೆ ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರೆ. ನಾವು ಮನೇಲಿ ಯಾವ ರೀತಿ ಇರ್ತೀವೋ, ಯಾವ ರೀತಿ ಸುಸಂಸ್ಕೃತವಾಗಿರ್ತೀವೋ, ಯಾವ ರೀತಿ ಕ್ಲೀನಾಗಿ ಶುಚಿತ್ವವನ್ನು ಕಾಪಾಡ್ಕೊತೀವೋ ನಮ್ಮ ಮಕ್ಕಳು ಅದನ್ನೇ ನೋಡಿ ನಮ್ಮನ್ನ ಕಲಿತಾರೆ. ನಾವು ನೀಟಾಗಿರಲಿಲ್ಲ ಅಂತಂದ್ರೆ ಅವ್ರಿಗೆ ನಾವು ಏನು ಏನು ಹೇಳ್ಬೋದು, ಏನು ಹೇಳೋಕ್ಕಾಗುತ್ತೆ? ಜಪಾನ್ನಲ್ಲಿ ಫಸ್ಟು ಮಕ್ಕಳಿಗೆ ಕಲಿಸೋದು ಏನಪ್ಪ ಅಂತಂದರೆ ಎಲ್ ಕೆ ಜಿಯಿಂದ ಫೋರ್ತ್ವರೆಗೂ ಮನೇಲಿ ಯಾವ ರೀತಿ ಇರಬೇಕು, ಮನೇನ ಹೆಂಗೆ ನೀಟಾಗಿ ಇಟ್ಕೋಬೇಕು, ಬಂದೋರು ಹೋದೋರ ಹತ್ರ, ರಿಲೇಷನ್ಸ್ ಹತ್ರ ಯಾವ ರೀತಿ ಮಾತಾಡಬೇಕು, ಹೆಂಗಿರಬೇಕು ಅನ್ನೋದನ್ನ ಹೇಳ್ಕೊಡ್ತಾರಂತೆ. ಆಮೇಲೆ ಫೋರ್ತ್ ಮೇಲ್ಗಡೆ ಅವರಿಗೆ ವಿದ್ಯಾಭ್ಯಾಸ ಕಲಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಫಸ್ಟು ಮಗು ನೀಟಾಗಿ ಶ ಇರೋದನ್ನ ಕಲಿತ್ಕೊಂಡ್ರೆ ಆಮೇಲೆ ವಿದ್ಯೆ ತಾನಾಗೇ ಬರುತ್ತೆ ಅನ್ನೋದು ಅವರ ಅಭಿಪ್ರಾಯವಾಗಿದೆ. ಕಾಲದಲ್ಲಿ ವಿದ್ಯಾಭ್ಯಾಸಕ್ಕೋಸ್ಕರ ಮಕ್ಕಳನ್ನು ಋಷಿ ಮುನಿಗಳ ಹತ್ರ ಆಶ್ರಮದಲ್ಲಿ ಬಿಡ್ತಿದ್ದರು. ರಾಜರೇ ಆಗಿರ್ಬೋದು, ಒಬ್ಬ ಸೈನಿಕ ಮಕ್ಕಳೇ ಆಗಿರ್ಬೋದು, ಋಷಿವರ್ಯರ ಹತ್ರ ಅವರ ಆಶ್ರಮದಲ್ಲಿ ಬಿಡ್ತಿದ್ದರು. ಅದರಿಂದ ಏನಪ್ಪ ಅಂತ ಹೇಳಿದ್ರೆ ಆ ಮಕ್ಕಳು ಅವ್ರವ್ರ ಕೆಲಸವನ್ನು ಅವರವರೇ ಮಾಡ್ಕೊತ ಶ್ರೀಮಂತ ಬಡವ ಇವನು ಅವನು ಅಂತ ಏನೂ ವ್ಯತ್ಯಾಸ ಗೊತ್ತಿರದೆ ಅವ್ರು ಯಾವ ರೀತಿ ಬೆಳೆಸಿದ್ರಪ್ಪ ಅಂತಂದರೆ ಅವ್ರ ಕೆಲಸ ಅವ್ರು ಮಾಡ್ಕೊತ ವಿದ್ಯೆ ವಿನಯ ಇವನು ಅಷ್ಟನ್ನು ಕಲ್ತಿದ್ದರು. ಬಟ್ ಇವಾಗ ಆ ಥರ ಅಲ್ಲ, ನಮ್ಮ ನಮ್ಮ ಮನೆಯಿಂದ ನಮ್ಮ ಮಕ್ಕಳನ್ನ ಕಳಿಸೋದ್ರಿಂದ ನಾವು ಮನೆಯಲ್ಲಿ ಯಾವ ರೀತಿ ಇರ್ತೀವೋ ಅವ್ರು ನಮ್ಮನ್ನು ನೋಡಿ ಅವ್ರು ಕಲಿತಾರೆ. ಹಂಗಾಗಿ ನಾವು ನೀಟ್ವಾಗಿ ಶುದ್ಧವಾಗಿ ನಮ್ಮ ನಮ್ಮ ಕೆಲಸಗಳನ್ನ ನಾವು ಮಾಡೋದನ್ನ ಕಲಿಸ್ಬೇಕಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ನನ್ನ ಮಗ ಏನೋ ಒಂದು ಕೆಲಸ ಮಾಡೋಕ್ಕೂ ಬಿಡ್ತಾಯಿಲ್ಲ. ಒಂದು ಹೆಜ್ಜೆ ಕುತ್ಕೊತಾನೆ, ಒಂದು ಹೆಜ್ಜೆ ಅದನ್ನು ತೆಗೆಯೋದು, ಒಂದು ಇದನ್ನು ತೆಗೆಯೋದು, ಆ ಲತೋಡಿ ತಗೊಂಡು ಕಿಟಕಿ ಇದು ಮಾಡೋದು, ಹಿಂಗೆಲ್ಲ ಮಾಡ್ತಾನೆ. ಅವ್ನು ಹಿಡ್ಕೊಂಡು ನೀಟಾಗಿ ಒರ್ಸ್ಕೊಂಡು ಗುಡ್ಸ್ಕೊಳೋದು ಅಲ್ಲೇ ಮಾಡಬೇಕು. ನಾನೇನಾರು ಒಂದು ಮಾಡಿರ್ತಿರ್ತೀನಿ, ಅವ್ನು ಇನ್ನೊಂದೇನೋ ಒಂದು ಮಾಡಿರ್ತಾನೆ. ಅವ್ನು ನೋಡ್ಕೊತ ಅಟ್ಲೀಸ್ಟ್ ಅವ್ನು ಮಾತಾಡಿಸ್ಕೊಂತ ಇದು ಮಾಡ್ಕೊತ ಮಾಡ್ತಾಯಿದ್ದೀನಿ ನನ್ನ ಕೆಲಸನ. ಅದರಲ್ಲೂ ಸ್ವಲ್ಪ ಬೇಗ ಬೇಗ ಮಾಡಿಸಿದ್ರೆ ಅವನಿಗೆ ಇನ್ನೊಂದು ಸತಿ ಊಟ ಮಾಡಿಸಿ ಸ್ನಾನ ಮಾಡಿಸಿದ್ರೆ ಮಲಗಿಸ್ಬೋದು ಅಂತ ಅಂದ್ಕೊಂಡು ಬೇಗ ಬೇಗ ಇಲ್ಲಿ ಕೆಲಸ ಮುಗಿಸ್ತಿದ್ದೀನಿ. ನನ್ನ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಳೋ ಅಷ್ಟರಲ್ಲಿ ಹನ್ನೊಂದು ಹನ್ನೊಂದುವರೆಗೆ ನಾನು ಡೈಲಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಬಿಡ್ತೀನಿ. ಆಮೇಲೆ ಟೈಲರಿಂಗಿಗೆ ಆ ಅಕ್ಕ ಬರ್ತಾರೆ. ಯಾಕಂದರೆ ಅವ್ರು ಬರೋ ಅಷ್ಟ್ರಲ್ಲಿ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನೇನು ಒಂದು ಸ್ನಾನ, ಆಮೇಲೆ ಕೆಲವೊಂದು ಸತಿ ಬಟ್ಟೆ ತೊಳೆದಿರ್ತೀನಿ, ಕೆಲವೊಂದು ಸತಿ ಬಟ್ಟೆ ಇನ್ನೂ ಬ್ಯಾಲೆನ್ಸ್ ಉಳಿಸ್ಕೊಂಡಿರ್ತೀನಿ. ಆಮೇಲೆ ಬಾತ್ರೂಮು, ಟಾಯ್ಲೆಟ್ ರೂಮು ಅವನ್ನೆಲ್ಲ ತೊಳೆಯೋದಿರುತ್ತೆ. ನಾವು ಡೈಲಿ ತೊಳೆಯೋದ್ರಿಂದ ಅದು ನನಗೆ ಅಭ್ಯಾಸ ಆಗಿಬಿಟ್ಟಿರುತ್ತೆ ತೊಳೆಯೋದು. ಹಂಗಾಗಿ ಅವ್ರು ಬಂದಮೇಲೆ ಅಟ್ಲೀಸ್ಟ್ ಅವ್ರು two hour two and half hour tailoring ಹೇಳ್ಕೊಡ್ತಾರೆ. ಹಂಗಾಗಿ ಅದಕ್ಕೋಸ್ಕರ ಮತ್ತು ಅವ್ರು ಬಂದು ನಮ್ಮನ್ನ ಕಾಯೋ ಥರ ಆಗಬಾರ್ದಲ್ವ, ಹಂಗಾಗಿ ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊತೀನಿ. ಅವ್ರು ಇಲ್ದಾಗೂ ನಂದು ಆಲ್ಮೋಸ್ಟಲ್ಲಿ ಏನಿಲ್ಲ ಅಂದರೂ ಹನ್ನೆರಡು ಹನ್ನೆರಡುವರೆ, ಕೆಲವೊಂದು ಸತಿ ನಮ್ಮ ಪಾಪು ಏನಾರು ತುಂಬ ಕಾಡಿಸಿದ್ನಪ್ಪ ಅಂತಂದರೆ ಒಂದು ಗಂಟೆ ಹಂಗಾಗುತ್ತೆ ಕೆಲಸ ಮುಗಿಯೋಷ್ಟರಲ್ಲಿ. ಕೆಲಸ ಮುಗಿಸ್ಮೇಲೆ ಒಂದು ಸತಿ ಅವನು ಮಧ್ಯೆ ಮಲಗಿಸಿದ್ರೆ ಆಮೇಲೆ ಮಲ್ಕೊಳ ಮಲ್ಕೊಳಲ್ಲ. ಕೆಲವೊಂದು ಸತಿ ಕೆಲಸ ಮುಗಿಸಾದ್ಮೇಲೆ ಮಲ್ಕೊಂಡ್ರೆ ನನಗೆ ಸ್ವಲ್ಪ ರೆಸ್ಟ್ ಸಿಕ್ಕಂಗೆ ಆಗುತ್ತೆ. ಆವಾಗ ನಂದು ಏನಾರು ಬೇರೆ ಕೆಲ್ಸಗಳಿದ್ರೆ, ಗಾರ್ಡನಿಂಗ್ ವರ್ಕ್ ಇದ್ದರೆ, ಇಲ್ಲ ಸ್ವಲ್ಪ ರೆಸ್ಟ್ ಮಾಡೋಂಗಿದ್ರೆ ರೆಸ್ಟ್ ಮಾಡಿ, ಏನಾದರೂ ಕೆಲಸ ಇದ್ದೇ ಇರ್ತೈತಿ. ಒಂದು ಹೆಜ್ಜೆ ಮೊಬೈಲ್ ನೋಡೋಂಗಿದ್ರೆ ಮೊಬೈಲ್ ನೋಡ್ತೀನಿ. ನಾನು ಆಲ್ಮೋಸ್ಟ್ ಅಲ್ಲಿ ಸುಮ್ಮನೆ ಕೂರೋದಿಲ್ಲ. ಅಟ್ಲೀಸ್ಟು ಮನೆ ಒಳಗಡೆ ಏನಾರ ಏನಾರ ಕ್ರಾಫ್ಟ್ ವರ್ಕ್ ಮಾಡಿದ್ರೆ ಮಾಡ್ತೀನಿ. ಕೆಲವೊಂದು ಕೆಲಸಗಳ್ನ ನಾನು ಒಂದು ಚೀಟಿಲಿ ಬರೆದಿರ್ತೇನೆ, ಈ ಥರ ಕೆಲಸ ಮಾಡಬೇಕು, ಇವು ಇದು ಪೆಂಡಿಂಗ್ ಇದೆ, ನನ್ನ ಮಕ್ಳಿಗೆ ಏನಾರ ಮಾಡೋದಾಗಿರ್ಬೋದು, ಇಲ್ಲ ಅಂತಂದರೆ ಅವ್ರಿಗೆ ಯಾವುದಾದ್ರೂ ಫೋಟೋ ತೆಗಿಯೋದು ಏನಾರ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ರೆ ಈ ಥರ ಮಾಡಿ ಫೋಟೋ ತೆಗಿಬೇಕಲ್ಲ ಅಂತ ಅದನ್ನ ಮೊಬೈಲ್ ನೋಡಿ ನೋಡ್ಕೊಂಡು ಅದಕ್ಕೆ ಏನಾರ ನಾವು ವಸ್ತುಗಳು ಬೇಕಾಗಿದ್ದರೆ, ಐಟಮ್ ಬೇಕಾಗಿದ್ದರೆ ಅವನ್ನ ಎತ್ತಿಡ್ಕೊಂಡು ಯಾವ ರೀತಿ ತೆಗಿಬೋದು ಅಂತ ಏನಾದರೂ ಯೋಚನೆ ಮಾಡ್ತಿರ್ತೀನಿ. ಆಲ್ಮೋಸ್ಟ್ ನಾನು ಮಧ್ಯಾಹ್ನ ನಾ ಮಲ್ಗೋದೇ ಇಲ್ಲ. ನನಗೆ ಗೊತ್ತಿದ್ದಂಗೆ ನಾನು ಮಧ್ಯಾಹ್ನ ಮಲ್ಗೋದೇ ಇಲ್ಲ. ಏನಾದರೂ ಸ್ವಲ್ಪ ಹುಷಾರಿಲ್ಲ ಅಂತಂದರೆ ಹಂಗೆ ಉಳ್ಕೊತೀನಿ, ಬಟ್ ನಿದ್ದೆ ಅಂತೂ ಮಾಡೋದಿಲ್ಲ. ಮೂ ಹಿಂಗೆ ಹಂಗೆ ಆಗುತ್ತಾ ಮೂರು ಗಂಟೆ ಆಗಿಬಿಡುತ್ತೆ. ಮೂರು ಮೂರುವರೆ ಆದಮೇಲೆ ಆಮೇಲೆ ಬಟ್ಟೆಗಳಿದ್ದರೆ ಬಟ್ಟೆ ತೊಗೊಂಡ್ಬಿಟ್ಟು ಬಟ್ಟೆ ಮಡಚಿರ್ತೀನಿ. ಅಷ್ಟೊತ್ತಿಗೆ ಟೀ ನಮ್ಮ ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಅಮ್ಮ ನಾಲ್ಕು ಗಂಟೆಗೆ ಟೀ ಮಾಡ್ತಾರೆ. ನಾನು ಅಷ್ಟೊತ್ತಿಗೆ ಕಸ ಎಲ್ಲ ಹೊಡೆದ್ಬಿಟ್ಟು ಅವ್ರು ಬರೋದಕ್ಕೆ ಅವ್ರಿಗೆ ಬಟ್ಟೆ ಎಲ್ಲ ಜೋಡಿಸಿರ್ತೀನಿ. ಇದಾಗಿತ್ತು ಇವು ನನ್ನ ಇವತ್ತಿನ ಈ ವ್ಲಾಗು. ನಾನು ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ವ್ಲಾಗ್ನ ನೋಡಿ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನನಗೂ ಒಂಥರ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ನೀವು ಲೈಕ್ ಕೊಡೋದ್ರಿಂದ
ನನಗೂ ವಿಡಿಯೋ ತೆಗೆಯೋದಕ್ಕೆ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ನಂದು ಏನಾರು ಮಿಸ್ಟೇಕ್ ಇದ್ದರೆ, ಯಾವ ಥರ ಏನಾರು ವೀಡಿಯೋ ಬೇರೆ ಥರ ಏನಾರು ವೀಡಿಯೋ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಅದ್ರ ಬಗ್ಗೆ ಆ ಥರ ವಿಡಿಯೋಸ್ ತೆಗೆಯೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಏನಾರು ಮಿಸ್ಟೇಕ್ ಆಗಿದ್ದರೆ ತಿದ್ ತಿದ್ಕೊತೀನಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಈ ವ್ಲಾಗ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಇದಾಗಿತ್ತು ಇವತ್ತಿನ ಈ ವ್ಲಾಗ್. ನೆಕ್ಸ್ಟ್ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ thank you.